ಇದ್ದೀರಾ SJ Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಗೆಳೆಯರೇ, ಇವತ್ತು ನಾನು ನಿಮಗೆ ಗೇಣಿ ರಹಿತ ದೃಢೀಕರಣ ಪ್ರಮಾಣ ಪತ್ರ ಅರ್ಜಿ ಹಾಕುವುದು ಹೇಗೆ, ಅರ್ಜಿ ಹಾಕಿದ್ಮೇಲೆ ಏನೆಲ್ಲ ಪ್ರೊಸೆಸ್ ಇರುತ್ತೆ, ಯಾವ ಯಾವ ಡಾಕ್ಯುಮೆಂಟ್ ಬೇಕು, ಕಂಪ್ಲೀಟ್ ಇನ್ಫಾರ್ಮೇಷನ್ಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. 100% ಹೇಳ್ತೀನಿ, ಈ ವಿಡಿಯೋ ನೋಡಿದ ಮೇಲೆ ಬೇರೆ ವಿಡಿಯೋ ನೋಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನನ್ನ ಒಪಿನಿಯನ್ ಪ್ರಕಾರ ಇಷ್ಟು ಇನ್ಫಾರ್ಮೇಷನ್ ಯಾರೂ ಕೊಟ್ಟಿಲ್ಲ ಇನ್ನು ಯೂಟ್ಯೂಬಲ್ಲಿ ಅನ್ಕೋತೀನಿ ಫ್ರೆಂಡ್ಸ್. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಿಮ್ಮ ಲ್ಯಾಪ್ಟಾಪ್ ಅಥವಾ ಪಿಸಿಯಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. I wallet login ಮಾಡ್ಕೊಳ್ಳಿ. I wallet register ಆಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋ ನೋಡಿ ರಿಜಿಸ್ಟರ್ ಮಾಡ್ಕೊಂಡು ಲಾಗಿನ್ ಆಗಿರಿ. ಲಾಗಿನ್ ಆದ್ಮೇಲೆ I wallet service ಅಲ್ಲಿ ನಾಡ ಕಚೇರಿ ಸರ್ವಿಸಸ್ ಅಂತ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡಿ. ನೋಡಿ, ನಾಡ ಕಚೇರಿ ಸರ್ವಿಸಸ್ ನ ಕ್ಲಿಕ್ ಮಾಡಿದ್ರೆ 4.0 ವರ್ಷನ್ ಓಪನ್ ಆಗಿದೆ. ನ್ಯೂ ರಿಕ್ವೆಸ್ಟ್ ಕ್ಲಿಕ್ ಮಾಡಿ, ಕಾಸ್ಟ್ ಸರ್ಟಿಫಿಕೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಾಪಪ್ನ ಓಕೆ ಅಂತ ಕೊಡಿ. 5.0 ವರ್ಷನ್ ಓಪನ್ ಆಯಿತು. ಹೊಸ ವಿನಂತಿಗೆ ಹೋಗಿ, ಕೃಷಿ ಸೇವೆಗಳ ಮೇಲೆ ಹೋಗಿ, ಮೂರನೇದಿದೆ ನೋಡಿ ಫ್ರೆಂಡ್ಸ್, ಗೇಣಿ ರಹಿತ ದೃಢೀಕರಣ ಪ್ರಮಾಣ ಪತ್ರ ಮೂರನೇದು ಕ್ಲಿಕ್ ಮಾಡಿ. ಕೆಳಗಡೆ ಸ್ಲೈಡ್ ಮಾಡಿ. ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ತೋರಿಸುತ್ತೆ ಇಲ್ಲಿ ನೋಡಿ. ಎಲ್ಲ ಡಾಕ್ಯುಮೆಂಟ್ಸ್ನ ಮುಂಚೆನೇ 200 KB ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಿ. 200 KB ಹೇಗೆ ಮಾಡೋದಂತ ಗೊತ್ತಾಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕಳಿಸಿರ್ತೀನಿ, ಆ ವಿಡಿಯೋ ನೋಡಿಕೊಂಡು 200 KB ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರಲ್ಲಿ ಮೇನು ತೆರಿಗೆ ಪಾವತಿ ರಸೀದಿ ನಿಮ್ಮ VA ಹತ್ರ ಸಿಗುತ್ತೆ. ಮತ್ತು ಇನ್ನೊಂದು ಆಕ್ಷೇಪಣೆ ಇಲ್ಲದಿರುವ ಪ್ರಮಾಣ ಪತ್ರ ಅಂತಿದೆಯಲ್ಲ ಫ್ರೆಂಡ್ಸ್, ಅದು ಹಾಕಿಲ್ಲ ಅಂದರೂ ನಡೆಯುತ್ತೆ. ಅದ್ರ ಬದಲಾಗಿ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ ಹಾಕಿ. ನೆಕ್ಸ್ಟು ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿ. ನೇಮ್ ಆ್ಯಸ್ ಪರ್ ಆಧಾರ್ ಕನ್ನಡ ಅಂತಿದೆಯಲ್ಲ, ಅಲ್ಲಿ ಕಸ್ಟಮರ್ದು ಕನ್ನಡದಲ್ಲಿ ನೇಮ್ ಹಾಕಿ, ಕೆಳಗಡೆ ಆಧಾರ್ ನಂಬರ್ ಹಾಕಿ, ಚೆಕ್ ಬಾಕ್ಸ್ನ ಚೆಕ್ ಮಾಡಿ, ಸಬ್ಮಿಟ್ ಕೊಡಿ. ನೋಡಿ, ನೆಕ್ಸ್ಟ್ ಪ್ರೊಸೆಸ್ ಓಪನ್ ಆಗಿದೆ. ಜಿಲ್ಲೆ ಸೆಲೆಕ್ಟ್ ಮಾಡಿ ಮೊದಲು, ತಾಲೂಕು ಸೆಲೆಕ್ಟ್ ಮಾಡಿ, ಹೋಬಳಿ ಸೆಲೆಕ್ಟ್ ಮಾಡಿ, ಗ್ರಾಮ ಸೆಲೆಕ್ಟ್ ಮಾಡಿ, ಅರ್ಜಿದಾರರ ಹೆಸರು ಟೈಟಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಗಂಡನ ಹೆಸರಿದ್ರೆ ಕೋಮ್ ಅಂತ ಹಾಕಿ, ತಂದೆ ಹೆಸರಿದ್ರೆ ಬಿನ್ ಅಂತ ಹಾಕಿ. ನಾನು ಕೋಮ್ ಸೆಲೆಕ್ಟ್ ಮಾಡಿ ಗಂಡನ ಹೆಸರು ಹಾಕ್ತಾ ಇದ್ದೀನಿ. ನೆಕ್ಸ್ಟು ತಾಯಿ ಹೆಸರು ಹಾಕಿ. ವಿಳಾಸದಲ್ಲಿ ಮೂರು ಕಾಲಮಲ್ಲಿ ವಿಳಾಸ ಹಾಕಿ ಫ್ರೆಂಡ್ಸ್, ನಾನು ಹಾಕಿ ತೋರಿಸ್ತೀನಿ ನೋಡಿ. ಈ ಥರ ವಿಳಾಸ ಹಾಕ್ಕೊಳ್ಳಿ, ಫುಲ್ ವಿಳಾಸ. ನೆಕ್ಸ್ಟ್ ಪಿನ್ ಕೋಡ್ ಹಾಕಿ. ನೆಕ್ಸ್ಟ್ ಮೊಬೈಲ್ ನಂಬರ್ ಹಾಕಿ. OTP ಕಳಿಸಿ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಫೋನ್ಗೆ ಬಂದಂಥ OTPನ ಹಾಕಿ ಪರಿಶೀಲಿಸಿ ಮೇಲೆ ಕ್ಲಿಕ್ ಮಾಡಿ.
ನೆಕ್ಸ್ಟು ಇಮೇಲ್ ಅಡ್ರೆಸ್ ಹಾಕಿ OTP ಕಳುಹಿಸಿಕೊಡಿ. ಇಮೇಲ್ಗೆ ಬಂದಂಥ OTPನ ಎಂಟರ್ ಮಾಡಿ ಪರಿಶೀಲಿಸಿಕೊಡಿ. ನೆಕ್ಸ್ಟು ನಿಮ್ಮ ಪ್ರಮಾಣ ಪತ್ರ ಡಿಜಿಲಾಕರ್ಗೆ ತರಲು ನೀವು ಬಯಸುವಿರಾ? ಹೌದು ಅಂತ ಕೊಡಿ. ನೆಕ್ಸ್ಟು ಇನ್ ಪರ್ಸನ್ ಅಂತ ಕೊಡಿ. ನಿಮ್ಮ ಪ್ರಮಾಣ ಪತ್ರ ವಿತರಣಾ ವಿಧಾನ ಮುಂದಿನದ್ದು. ನೆಕ್ಸ್ಟು ನೋಡಿ, ಈ ಥರ ಬಂದಿದೆ. ಕುಟುಂಬದ ಒಟ್ಟು ವಾರ್ಷಿಕ ಆದಾಯ ಕೇಳ್ತಾ ಇದೆ. 30,000 ಹಾಕ್ತಾ ಇದ್ದೀನಿ. ಇನ್ಕಮ್ ಸರ್ಟಿಫಿಕೇಟ್ ನೋಡ್ಕೊಂಡು ಹಾಕಿ. ನೆಕ್ಸ್ಟ್ ಉದ್ದೇಶ ಸಾಲ ಮತ್ತು ಸಹಾಯಧನ ಅಂತ ಹಾಕಿದ್ದೀನಿ. ಇದು ಮೇಲೆ ಇದು ಫ್ರೂಟ್ ಡಾಟಾ, ಕೆಳಗಡೆ ಇದು ಭೂಮಿ ಡಾಟಾ ಮ್ಯಾನ್ಯುವಲ್ ಎಂಟ್ರಿ ಮಾಡಬೇಕು. ನೋಡಿ, ಫ್ರೂಟ್ ಡಾಟಾದಲ್ಲಿ ಖಾತಾ ಸಂಖ್ಯೆ ಇರಲ್ಲ, ಅದನ್ನು ಎಡಿಟ್ ಕೊಟ್ಟು ಎಲ್ಲ ಆಪ್ಷನ್ ಬಂದಿದೆ ನೋಡಿ. ಬೇಕಾದರೆ ಖಾತಾ ಸಂಖ್ಯೆ ಮಾತ್ರ ಇರಲ್ಲ, ಖಾತಾ ಸಂಖ್ಯೆ ಹಾಕ್ಕೊಳ್ಳಿ. ನೆಕ್ಸ್ಟು ಸೇರಿಸಿ ಕೊಡಿ. ಎರಡು ಸಕ್ಸಸ್ಫುಲ್ ಅಂತ ಬಂತು. ಫ್ರೂಟಲ್ಲಿ ಖಾತಾ ಸಂಖ್ಯೆ ಸೇವ್ ಆಗಿರುತ್ತೆ ಇವಾಗ. ನೆಕ್ಸ್ಟ್ ಇವಾಗ ಭೂಮಿ ಹೋಗಿದೆ ನೋಡಿ, ಟಿಕ್ ಮಾರ್ಕು. ಭೂಮಿಲಿ ನೋಡಿ, ಮ್ಯಾನ್ಯುವಲ್ ಹಾಕ್ಕೋಬೇಕು ಎಲ್ಲಾನು. ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟು ಗ್ರಾಮ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಸಮೀಕ್ಷೆ ಸಂಖ್ಯೆ ಅಂತಿದೆಯಲ್ಲ, ಅಲ್ಲಿ ಸರ್ವೆ ನಂಬರ್ ಹಾಕಿ. ಅದರ ನೆಕ್ಸ್ಟ್ಗೆ ಸರ್ವೆ ನಂಬರ್ದು ಹಿಸ್ಸ ಎಷ್ಟಿರುತ್ತಲ್ಲ ಅದು ಬಾರ್ ಹಾಕಿ. ಹಿಸ್ಸ ಬಾರ್ ಗೀರ್ ಏನಾದರೆ ಅದು ಹಾಕೊಂಡು ಕರೆಕ್ಟಾಗಿ ನೋಡ್ಕೊಂಡು ಹಾಕೊಳ್ಳಿ ಹಿಸ್ಸ. ನೆಕ್ಸ್ಟು ಖಾತಾ ಸಂಖ್ಯೆ, ಪ್ರದೇಶ ಅಂತಿದೆಯಲ್ಲ, ಅಲ್ಲಿ ಎಷ್ಟು ಎಕರೆ, ಎಷ್ಟು ಗುಂಟೆ, ಎಷ್ಟು ಎಫ್ ಗುಂಟೆ ಇದೆ ಅದನ್ನು ನೋಡಿ ಹಾಕ್ಕೊಳ್ಳಿ. ಎಫ್ ಗುಂಟೆ ಮ್ಯಾಕ್ಸಿಮಮ್ ಇರಲ್ಲ, ಇದ್ದರೆ ಹಾಕಿ, ಇಲ್ಲ ಅಂದರೆ ಜೀರೋ ಅಂತ ಕೊಡಿ. ಸೇರಿಸೋ ಮೇಲೆ ಕ್ಲಿಕ್ ಮಾಡಿ. ಎರಡು ಎರಡು ಸಕ್ಸಸ್ಫುಲ್ಲಿ ಅಂತ ಬಂತು. ಓಕೆ ಅಂತ ಕೊಡಿ. ನೋಡಿ, ಫ್ರೂಟ್ ಡಾಟಾ ಮತ್ತು ಭೂಮಿ ಡಾಟಾ ಎರಡೂ ಬಂತು. ನೆಕ್ಸ್ಟ್ ಮುಂದಿನದ್ದು ಅಂತ ಕೊಡಿ. ನೋಡು, ಗೋ ಟು ಅಪ್ಲೋಡ್ ಅಂತ ಬಂದಿದೆ. ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕೀಗ. ಎಲ್ಲ ಡಾಕ್ಯುಮೆಂಟ್ನ ಮುಂಚೆನೇ PDF ಮಾಡಿ ಇಟ್ಕೊಂಡಿರ್ಬೇಕು ಅಂತ ಹೇಳಿದ್ದೆ. ಎಲ್ಲನೂ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಚೂಸ್ ಫೈಲ್ ಕ್ಲಿಕ್ ಮಾಡಿ ಫೈಲ್ನ ಚೂಸ್ ಮಾಡ್ಕೊಳ್ಳಿ. ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೊಡಿ. ಅದು ಅಪ್ಲೋಡ್ ಸಕ್ಸಸ್ಫುಲ್ ಅಂತ ಬಂದರೆ ಅಪ್ಲೋಡ್ ಆಯಿತು ಅಂತಲೇ ಅರ್ಥ ಫ್ರೆಂಡ್ಸ್. ನೋಡಿ, ನಾನೆಲ್ಲ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ದೀನಿ. ಅಪ್ಲೋಡ್ ಸಕ್ಸಸ್ಫುಲ್ ಅಂತ ಬಂತು. ಸಲ್ಲಿಸು ಅಂತ ಕೊಟ್ಟೆ. ಅಕ್ನಾಲಜ್ಮೆಂಟ್ ನಂಬರ್ ಕೂಡ ಜನ್ರೇಟ್ ಆಯಿತು, RD number. ನೋಡಿ, ಸ್ಲಿಪ್ ಕೂಡ ಜನ್ರೇಟ್ ಆಗಿದೆ, ರಿಸಿಪ್ಟ್ ಕೂಡ. ನೆಕ್ಸ್ಟು ಈ ಸೈನ್ಗೆ ಮುಂದುವರಿಸಿ. ನೋಡಿ, ಎಂಟರ್ ಆಧಾರ್ ನಂಬರ್ ಅಂತಿದೆಯಲ್ಲ, ಅಲ್ಲಿ ಆಧಾರ್ ನಂಬರ್ ಹಾಕಿ ಗೆಟ್ OTP ಅಂತ ಕೊಡಿ. ಮೊಬೈಲ್ಗೆ ಬಂದಂಥ OTPನ ಹಾಕಿ. ಆಧಾರ್ ಕಾರ್ಡಲ್ಲಿ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ OTP ಬಂದಿರುತ್ತೆ, ಅದನ್ನು ನೋಡಿಕೊಂಡು ಬಂದಿರೋ OTPನ ಹಾಕಿ ಸಬ್ಮಿಟ್ ಕೊಡಿ. Next payment option.
ಈ ಸೈನ್ ಇನ್ ಕಂಪ್ಲೀಟ್ ಆಯಿತು. ನೋಡಿ, ಹಣ ಪಾವತಿಸಲು ಮುಂದುವರಿಯಿರಿ, ಅದನ್ನು ಕ್ಲಿಕ್ ಮಾಡಿ. ಕೆಳಗಡೆ ಸ್ಲೈಡ್ ಮಾಡಿ, ಅಲ್ಲೊಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ I wallet select ಮಾಡ್ಕೊಳ್ಳಿ. ಯೂಸರ್ ID ಹೇಳ್ತಾ ಇದೆ, ಮೇಲೆ ಯೂಸರ್ ID ಹಾಕಿ, ಕೆಳಗಡೆ ಪಾಸ್ವರ್ಡ್ ಹಾಕಿ, ನೆಕ್ಸ್ಟು ಕ್ಯಾಪ್ಚಾ ಎಂಟರ್ ಮಾಡ್ಕೊಳ್ಳಿ. Login and proceed to pay ಮೇಲೆ ಕ್ಲಿಕ್ ಮಾಡಿ. ನಾನು ಇದನ್ನು ಸ್ಕಿಪ್ ಮಾಡಿದ್ದೀನಿ. ನೋಡಿ, ಸ್ಲಿಪ್ ಈ ಥರ ಜನ್ರೇಟ್ ಆಗುತ್ತೆ. ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ನೆಕ್ಸ್ಟ್ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್. ಕಂಪ್ಲೀಟ್ ಇನ್ಫಾರ್ಮೇಷನ್ ಆ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ, ಆ ವಿಡಿಯೋನ ತಪ್ಪದೇ ನೋಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಧನ್ಯವಾದಗಳು.